Audio Jungle.
ಬೇಲೂರು ತಾಲೂಕು ಆಡಳಿತದ ವತಿಯಿಂದ ಸೋಮವಾರ ಶ್ರೀಕೃಷ್ಣ ಜಯಂತಿ ಮತ್ತು ನಾರಾಯಣಗುರು ಅವರ ಜನ್ಮದಿನವನ್ನು ಆಚರಿಸಲಾಯಿತು. ಬೇಲೂರು ತಾಲೂಕು ಆಡಳಿತದ ವತಿಯಿಂದ ಸೋಮವಾರ ಶ್ರೀಕೃಷ್ಣ ಜಯಂತಿ ಮತ್ತು ನಾರಾಯಣಗುರು ಅವರ ಜನ್ಮದಿನವನ್ನು ಆಚರಿಸಲಾಯಿತು. ಸಾರ್ವಕಾಲಿಕ ಪ್ರಸ್ತುತವಾದ ಭಗವಾನ್ ಶ್ರೀಕೃಷ್ಣನ ಸಂದೇಶ ಜಗತ್ತಿನಲ್ಲಿ ಇಡೀ ಮನುಕುಲದ ಜೊತೆ ಜೀವರಾಶಿ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಸೌಖ್ಯದಿಂದ ಬಾಳಬೇಕು, ಸಾಮರಸ್ಯದಿಂದ ಬದುಕಬೇಕು ಎಂಬ ನಿಟ್ಟಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನೀಡಿದಂತಹ ಸಂದೇಶಗಳು ಸಾರ್ವಕಾಲಿಕ ಸತ್ಯವಾಗಿದ್ದು, ಸರ್ವರು ಶ್ರೀಕೃಷ್ಣ ಸಂದೇಶಗಳನ್ನು ಪಾಲಿಸುವುದರ ಮೂಲಕ ತಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಬೇಕು ಎಂದು ತಾಲೂಕು ಯಾದವ ಸಂಘದ ಗೌರವಾಧ್ಯಕ್ಷ ಅಣ್ಣೇಗೌಡ ಹೇಳಿದರು. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಶ್ರೀಕೃಷ್ಣನ ಜಯಂತಿ ಮತ್ತು ನಾರಾಯಣಗುರು ಇವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈ ಹಿಂದೆ ಶ್ರೀಕೃಷ್ಣನು ಅನೇಕ ಅವತಾರಗಳಲ್ಲಿ ಮನುಕುಲದ ಉದ್ಧಾರಕ್ಕಾಗಿ ಅವತರಿಸಿ ನಾಡಿಗೆ ಅತ್ಯುತ್ತಮವಾದಂತಹ ಸಂದೇಶಗಳನ್ನು ನೀಡಿದ್ದಾರೆ. ಮನುಷ್ಯ ಜನ್ಮ ಉತ್ತಮವಾದಂತಹ ಜನ್ಮ. ಈ ಜನ್ಮದಲ್ಲಿ ಹುಟ್ಟಿದಂತಹ ನಾವುಗಳು ಕೊನೆಯ ತನಕವೂ ಕೂಡ ಪರೋಪಕಾರಿ, ಸಹಬಾಳ್ವೆ, ಸಾಮರಸ್ಯ ಕೊಡುವ ಮೂಲಕವಾಗಿ ಇತರರಿಗೆ ಮಾದರಿಯಾಗಬೇಕು. ಅಸೂಯೆ ದ್ವೇಷಗಳನ್ನು ಬಿಟ್ಟು ನಾವೆಲ್ಲರೂ ಒಂದು ಎಂಬ ಭಾವನೆ ಮೂಡಬೇಕು ಎಂಬ ನಿಟ್ಟಿನಲ್ಲಿ ಕೃಷ್ಣನ ಸಂದೇಶಗಳನ್ನು ಇವತ್ತಿಗೂ ಕೂಡ ಸಾರ್ವಕಾಲಿಕ ಸತ್ಯವಾಗಿದೆ. ಶ್ರೀಕೃಷ್ಣನು ದಾರ್ಶನಿಕ ವ್ಯಕ್ತಿ ಎನ್ನಬಹುದು. ಕಾರಣ, ಶ್ರೀಕೃಷ್ಣನನ್ನು ಒಂದು ಜಾತಿ, ಧರ್ಮಕ್ಕೆ, ವರ್ಗಕ್ಕೆ ಸೀಮಿತ ಮಾಡದೆ ಆತನನ್ನು ನೋಡುವಂತಹ ಬಗೆಯಲ್ಲಿ ನಮಗೆ ಆತನ ದರ್ಶನವಾಗುತ್ತದೆ. ಅದು ಕಾರಣ ಶ್ರೀಕೃಷ್ಣನನ್ನು ಚೌಕಟ್ಟಿನಲ್ಲಿ ಇಡದೆ ವಿಶಾಲ ಮನೋಭಾವನೆಯಿಂದ ನೋಡಬೇಕು ಎಂದ ಅವರು, ತಾಲೂಕು ಆಡಳಿತದಿಂದ ಇಂದು ಶ್ರೀಕೃಷ್ಣನ ಜಯಂತಿಯನ್ನು ನಡೆಸಿದ್ದು ನಮಗೆ ತುಂಬ ಸಂತೋಷವಾಗಿದೆ ಎಂದರು. ಬೇಲೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಂಜೇಗೌಡ ಮಾತನಾಡಿ, ನಾರಾಯಣಗುರು ಅವರ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಓರ್ವ ಸಮಾಜ ಸುಧಾರಕರಾಗಿ ಅವರನ್ನು ಕಂಡಾಗ ಅವರು ಒಂದು ಜಾತಿ ಧರ್ಮದ ಗುರುವಲ್ಲ, ಅವರು ಲೋಕಗುರು. ಅವರು ಹೇಳಿದ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎನ್ನುವುದು ಮನುಷ್ಯ ಧರ್ಮದ ಸಾರ. ಇಂದು ನಾರಾಯಣ ಗುರುಗಳ ಜಾತಿ ನಮಗೆ ಮುಖ್ಯವಲ್ಲ, ಅವರ ನೀತಿ ಮುಖ್ಯ. ಚಾತುರ್ವರ್ಣ ವ್ಯವಸ್ಥೆಯ ಕರಾಳಕತೆಯ ವಿರುದ್ಧದ ಹೋರಾಟವೇ ನಾರಾಯಣ ಗುರುಗಳ ಸಮಾಜ ಸುಧಾರಣೆಗೆ ನಿಜಕ್ಕೂ ಅಗಮ್ಯವಾಗಿದೆ. ಸಮಾಜದಲ್ಲಿರುವ ಜಾತಿ ತಾರತಮ್ಯ, ಮೌಢ್ಯತೆ, ಸಾಮಾಜಿಕ ಪಿಡುಗುಗಳ ವಿರುದ್ಧ ಹೋರಾಟ ಮಾಡಿ ಸಾಮಾಜಿಕ ಸಮಾನತೆಗೆ ಅನೇಕ ಸುಧಾರಣೆಗಳನ್ನು ತಂದರು. ಎಲ್ಲ ಜಾತಿಗಳು ಸಮಾನ ಎಂದು ಪ್ರತಿಪಾದಿಸಿದ ಅವರ ಸಮಾಜಮುಖಿ ಸುಧಾರಣೆಗಳು ಪ್ರಸ್ತುತ ಅಗತ್ಯವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪತಹಶೀಲ್ದಾರ್ ಅಶೋಕ್, ಶಿರಸ್ತೇದಾರ ರಂಗಸ್ವಾಮಿ, ಯಾದವ ಸಂಘದ ಗೌರವಾಧ್ಯಕ್ಷ ಕೃಷ್ಣಮೂರ್ತಿ, ಯಾದವ ಸಂಘದ ಅಧ್ಯಕ್ಷ ರಮೇಶ್, ಕಾರ್ಯಾಧ್ಯಕ್ಷ ನಾಗೇಶ್ ಯಾದವ್, ಶಿವಮರಿಯಪ್ಪ, ಸುರೇಶ್, ಕೇಶವಮೂರ್ತಿ, ತಾಲೂಕು ಅಂಗವಿಕಲರ ಸಂಘದ ಅಧ್ಯಕ್ಷ ಪುರುಷೋತ್ತಮ್ ಇನ್ನು ಮುಂತಾದವರು ಇದ್ದರು.
ಅಂತ ಹೇಳಿದ್ರೆ 12ನೇ ಶತಮಾನದಲ್ಲಿ.
ಜನಿಸಿದ ಬಸವಣ್ಣರಿಗೆ ಹೋಲಿಸಬಹುದು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, 150 ವರ್ಷಗಳ ಹಿಂದೆ ಜಾತಿ ಜಾತಿಗಳ ಸಂಘರ್ಷ, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ, ಮೇಲ್ವರ್ಗದ ಜನರು ಕೆಳವರ್ಗದ ಜನರನ್ನ ತುಳಿಯುವಂತಹ ವ್ಯವಸ್ಥಿತ ಸಂತನ್ನ ಖಂಡಿಸ್ತಕ್ಕಂಥವ್ರು ನಾರಾಯಣ ಗುರುಗಳು. ಅಂತ ಹೇಳಿದ್ರೆ, ಒಬ್ಬ ಮೇಲ್ವರ್ಗದ ಜನರು ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಿಮ್ಮ
ಪರಿಪೂರ್ಣ ವ್ಯಕ್ತಿ. ಅನೇಕ ಕಷ್ಟ ಸುಖಗಳಲ್ಲಿ ಬೆಳೆದರೂ ಕೂಡ ಎಲ್ಲ ಸಮಸ್ಯೆಗಳಿಗೂ ಉತ್ತರವನ್ನು ಹೇಳ್ತಕ್ಕಂಥವನು, ಆದರ್ಶ ವ್ಯಕ್ತಿ. ಅವನ ಮಹಿಮೆ ಅಪಾರ. ಅವನು ಶತ್ರು ಸೈನಿಕರು ಎಷ್ಟೇ ಶತ್ರು ಪ್ರಬಲವಾಗಿದ್ದರೂ ಕೂಡ ಅವನಲ್ಲಿ ಏನಾದರೂ ಒಂದು ದೌರ್ಬಲ್ಯ ಇದ್ದೇ ಇರ್ತಕ್ಕ ಅಂತಕ್ಕಂಥ ಕಂಡುಹಿಡಿಯ ಮಹಿಮೆ ಆ ಪರಮಾತ್ಮನಿತ್ತು. ಅವನು ಮಹಾಭಾರತದಲ್ಲಿ, ಈ ಭರತ ದೇಶದಲ್ಲಿ Ramayana and Mahabharata are the encyclopedia of Indian culture ಅಂತಾರೆ. ಇವು ನಮ್ಮ ಹಿಂದೂ.